ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಕುಡ್ತಾ ಪಡ್ತಾ ಮಾಡ್ಕೊಂಡು ಅಲ್ಲಿ ಇಲ್ಲಿ ಬಿತ್ಕೊಳ್ಳೋದು, ನಮ್ಮನ್ನ ಹೊಡಿಯೋದು ಬಡಿಯೋದು ಹಿಂಗೆಲ್ಲ ಮಾಡ್ತಾ.
ಅಂಕಾಲಮಡಗು ಗ್ರಾಮದ ಮುಖ್ಯ ರಸ್ತೆ ಅತಿಕ್ರಮಣ ಸರ್ವೆ ಮಾಡಿದ ಅಧಿಕಾರಿಗಳು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ವ್ಯಾಪ್ತಿಯ ಅಂಕಾಲಮಡಗು ಗ್ರಾಮದ ಲೋಕೋಪಯೋಗಿ ಇಲಾಖೆಗೆ ಸೇರಿದ ಮುಖ್ಯ ರಸ್ತೆಯ ಜೊತೆಗೆ ನೆರೆಯ ಆಂಧ್ರ ಪ್ರದೇಶ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಾಗಿದ್ದು, ಸದರಿ ರಸ್ತೆಯನ್ನು ಒತ್ತುವರಿ ಮಾಡಿರುವುದರಿಂದ ವಾಹನಗಳು ಹಾಗೂ ಸಾರ್ವಜನಿಕರು ಓಡಾಡಲು ತೀವ್ರ ತೊಂದರೆಯಾಗುತ್ತಿರುವ ಬಗ್ಗೆ ಗ್ರಾಮಸ್ಥರು ನೀಡಿದ ಲಿಖಿತ ದೂರಿನ ಮೇಲೆ ಇಂದು ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿದರು. ಅಂಕಾಲಮಡಗು ಗ್ರಾಮದ ಕೆಲವರು ಮುಖ್ಯ ರಸ್ತೆಯನ್ನು ಅತಿಕ್ರಮಿಸಿಕೊಂಡು ಕಲ್ಲು ಕೂಚುಗಳನ್ನು ನಾಟಿದ್ದ ಕಾರಣ ವಾಹನಗಳು ಹಾಗೂ ಸಾರ್ವಜನಿಕರು ಓಡಾಡಲು ತೊಂದರೆಯಾಗುತ್ತಿದ್ದು, ಮುಖ್ಯ ರಸ್ತೆಯ ಬದಿಯನ್ನು ಅತಿಕ್ರಮಿಸಿಕೊಂಡಿರುವುದನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನು ಅನುಕೂಲ ಮಾಡಿಕೊಡಬೇಕೆಂದು ಅಂಕಾಲಮಡಗು ಗ್ರಾಮಸ್ಥರಾದ A R Chowdappa, Bharath Kumar, A C Shivanna, V Byreddy, Subbarayappa, A V Manjunath, A V Venkatesh ಹಾಗೂ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ರವರಿಗೆ ಲಿಖಿತ ಮೂಲಕ ದೂರನ್ನು ಸಲ್ಲಿಸಿದ್ದರು. ತಹಶೀಲ್ದಾರ್ ಸಲ್ ತಹಶೀಲ್ದಾರ್ಗೆ ಸಲ್ಲಿಸಿದ ದೂರಿನ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಸೂಚನೆ ಮೇರೆಗೆ ಇಂದು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ನಾಗರಾಜ್ರವರ ನೇತೃತ್ವದ ತಂಡ ಶನಿವಾರವಾದ ಇಂದು ಸ್ಥಳ ಪರಿಶೀಲನೆ ನಡೆಸಿ ಸರ್ವೆ ಕಾರ್ಯ ನಡೆಸಿದರು. ಈ ವೇಳೆ ಮಾತನಾಡಿದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ನಾಗರಾಜ್, ಮುಖ್ಯ ರಸ್ತೆಯಿಂದ ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಗೆ ಬರುವ ರಸ್ತೆ ಎಷ್ಟು ಇದೆ ಎಂದು ಸರ್ವೆ ಕಾರ್ಯ ನಡೆಸಿ ಗುರುತಿಸಿಕೊಂಡಿದ್ದೇವೆ. ಒತ್ತುವರಿಯನ್ನು ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಕಾನೂನಾತ್ಮಕವಾಗಿ ತೆರವುಗೊಳಿಸಲು ಮುಂದಾಗುತ್ತೇವೆ ಎಂದು ವಿವರಿಸಿದರು.
ಇದು ಮಾಡ್ಬೇಕಲ್ಲ.
ఇరవై ఎనిమిది ఏళ్ళు నేను నా చిన్నగా నేను చిన్నగా
ಈಗ ನೀನು ರೋಡ್ ಮಾರ್ಕ್ ಮಾಡಿಕೊಡು ನನಗೆ. ನಿನ್ನ ಡಾಕ್ಯುಮೆಂಟ್ ಪ್ರಕಾರ ಎಷ್ಟಿದೆ, ನನ್ನ ಡಾಕ್ಯುಮೆಂಟ್ ಪ್ರಕಾರ ಎಷ್ಟಿದೆ ಮಾರ್ಕ್ ಮಾಡಿಕೊಡು.
ಹೌದು ಸರ್, ಹಾಂ.
ನಾನು ನಿನ್ನ ರೇಟಿಂಗಲ್ಲೇ ಕೊಡ್ತೀನಿ, ತಹಸೀಲ್ದಾರ್ಗೆ ಕೊಟ್ಬಿಡ್ತೀನಿ. ಇಷ್ಟು ನನಗೆ ಇರಬೇಕಾಗಿತ್ತು, ಇಷ್ಟು ನಿಮ್ಮ ಇವ್ರು ಹೇಳ್ತಾವ್ರೆ ಹಿಂಗೆ ಅಂತ ಹೇಳಿ ಕೊಡ್ತೀನಿ.
ಓಕೆ ಸರ್. ಆ ಕಡೆ ನಾಲ್ಕು ಮುಚ್ಚಿ, ಈ ಕಡೆ ನಾಲ್ಕು ಮುಚ್ಚಿ, ಅಂದರೆ ಫುಲ್ ಆಗಿದ್ರೆ ಬಿಟ್ಬಿಡಿ ಇವ್ರದ್ದು ಅಂತ. ಈ ಸ ಈ ಸರ್ವೆ ನಂಬರ್.
ಈ ಸರ್ವೆ ನಂಬರ್ದು
ಈ ಸರ್ವೆ ನಂಬರ್ ಅಲ್ಲಿವರೆಗೂ ಬರ್ತದೆ.
ಓಕೆ, ಎಲ್ಲಿವರೆಗೂ?
ನಿಮ್ಮದು ಪ್ರಕಾರ ದಾಟಿ ಬರ್ತದೆ.
ಹಾಂ, ಅದು ನಿಮಗೆ
మళ్ళీ అందాజు కలకొండు. ఆయన చెప్తా ఉండేది ఒకటి, నువ్వు చెప్తా ఉండేది ఇంకొకటి. ఆయన చెప్తా ఉండేది రోడ్ ఇక్కడ వేయద్దండి, కావాలంటే అక్కడ వేసుకోండా, ఈ పక్క జాగా వేయండి, అట్లే మాది.
అట్లా అదే అది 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 చేద్దాంలే.
అర్థం చేసుకో, మాట్లాడే మాట ఏం మాట్లాడుతున్నాడో అర్థం చేసుకొని చెప్పు.
ఏమా
ఆ, ఆ.
ಆವಾಗ ಹದಿನೆಂಟು ಅಡಿ ರೋಡಿಗೆ ಬಿಟ್ಟಿದ್ದಾರೆ ಎರಡು.
ఏం మాట్లాడదు.
ಮಾರ್ಕ್ ಮಾಡ್ಕೊಳ್ಳಿ ಸೈಡಲ್ಲಿ.
ఫోటో తగబా. ప్రతి దాంట్లో రిజిస్ట్రేషన్ బోని ఇదాంట్లో ఇల్లపా.
ఆ?
నీకు ఈడ ఇచ్చింది ప్రాబ్లం ఉంది.
అదే అప్పుడే నేను మార్కే చూడు.
ఇది యావత్ ఇది వేరే ఉంది కదా జమీన్.
ఆ పక్క పెట్టాలా?
ఇప్పుడు నేను అంత చేసేకైతుందా? జి పి ఎస్ ఫోటో ತಗೊಳ್ರಿ ಅಲ್ಲಿ.
ಇದು ಅರವತ್ಮೂರು ಬಾರಿ ಹೇಳಿದೆ, ಅರವತ್ಮೂರು ಬಾರಿ ಅರವತ್ಮೂರು ಬಾರಿ ಹೇಳಿದೆ.
ಎಲ್ಲ ಅರವತ್ಮೂರೇ ಇದೆಲ್ಲ.
ಆ ಕಡೆದು
ಅದು
ಅಲ್ಲಿ ಚೇಂಜ್ ಆಗುತ್ತೆ.
ಅದು ಇವ್ರದ್ದು ನಂಬರ್ ಇವಾಗ ಇದು ಐವತ್ತೊಂಬತ್ತಾ ಇವ್ರದ್ದೇ ಅದು.
ಐವತ್ತು
ಇದು ಆ ಕಡೆ ಬೇರೆ, ಮತ್ತೆ
ಆ ಕಡೆ
ಆ ಕಡೆ ಬೇರೆ.
ಅದು ಅರವೈ ಆರು ಅರವೈ ಆರು ಅರವೈ ಅರವై ఆరు
ಆ ಕಂಬದ ಹತ್ರ ಇದೆಲ್ಲ ಅರವತ್ಮೂರು, ಇದೆಲ್ಲ ಅರವತ್ಮೂರೇ.
ರೋಡ್
ನೋಡಿ, ಇದು ಚೇಂಜ್ ಆಗುತ್ತೆ.
రోడ్ ఇట్లా
ಇದು ಇದೆಷ್ಟಿದೆ?
అది అవును సరే.
ಈ ರೋಡ್ ಇಲ್ಲಿ ಗೌರ್ಮೆಂಟ್ಗೆ ಅಂತ ರೋಡ್ ಬಿಟ್ಟಿದ್ದಾರೆ ನೋಡ್ರಿ, ಇದೆಷ್ಟಿದೆ? ಈ ರೋಡ್ ನೋಡಿ.
అది అట్లా పని
లేదు, అది
ఏది వచ్చేలేదప్ప రోడ్
కాదు కాదు, అది కాదు,
మెజర్మెంట్ కావాలి.
తెచ్చుకునేది.
మెజర్మెంట్ ఏమంటే
ఇది ఎప్పుడో డివైడ్ అయింటుంది, అప్పుడు రోడ్ దీన్ని పక్కకి ఇచ్చిపెట్టి ఉంటారు.
అది అయిపోయింది. ఏడు ఒకటే ఇంకా సర్వే నెంబర్ మనం ఇది ఉంది కదా, అరవై ఆరుది ఇట్లా పెట్టుకొని
అది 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 వస్తుంది. అరవై ఆరు పైన మళ్ళీ పెద్ద రోడ్ వస్తుంది, ఒక పీడబ్ల్యూ రోడ్.
బావి అంతా వస్తుంది.
ಈ ಈ ಈ ಇದು ಎಷ್ಟು ಬಿಟ್ ಬಿಟ್ಕೊಟ್ಟಿದ್ದಾರೆ, ಇದೆಷ್ಟು ಬಿಡ್ತಿದೆ ಅದು ಕೊಡಿ.
ಅಲ್ಲಿ ಅಲ್ಲಿ ముందుగడే
ಸರ್ವೆ ನಂಬರ್ ಎಷ್ಟಪ್ಪ? ಸೆವೆನ್
అరవత్మూరు
ಸರ್ ಅರವತ್ಮೂರು ಸಬ್ ಎಂಟು.
ಅರವತ್ತ್ಮೂರು ಸಬ್ ಎಂಟರಲ್ಲಿ ಆ ರಸ್ತೆ ಏನು ಪ್ರಾಬ್ಲಮ್ ಇತ್ತು, ಆ ಪ್ರಾಬ್ಲಮ್ ಪ್ರಕಾರ ಇವತ್ತು ತಾಲೂಕು ಸರ್ವೇರ್ನ ಕರ್ಕೊಂಬಂದು ಇಲ್ಲಿ ರೋಡು ಗಡಿಯನ್ನು ಗುರುತಿಸ್ಕೊಂಡಿದ್ದೀವಿ.
సబ్ ఆటికే పోయిందా?
ಈ ಈ ಭಾಗದಲ್ಲಿ ಈ ಒಂದು ಸರಪಳಿಯಲ್ಲಿ ಎಷ್ಟು ನಮ್ಮ ರೋಡು ಸೆಂಟ್ರಿಂದ ಏನಿದೆ ಆ ಮಾರ್ಜಿನ್ನ ನಾವು ಗುರುತಿಸ್ಕೊಟ್ಟಿದ್ದೀವಿ.
ಅಲ್ಲೇ
ಮುಂದೆ ಬಿಟ್ಟಿರೋ ಸರ್ಕಾರಿ ರಸ್ತೆಗಾಗಿ ಏನು ಬಿಟ್ಟಿದ್ದಾರೆ ಅದರಂತೆ ಎಂಟೈರನ್ನು ನಾವು ಬಿಡಿಸ್ಕೊಂಡಿದ್ದೀವಿ. ಇದನ್ನು ಮುಂದೆ ದಿನಗಳಲ್ಲಿ ನಾವು ಯಾವ ರೀತಿ ಕಾನೂನು ಕ್ರಮ ತಗೊಂಡು ಅದನ್ನು ತೆರವುಗೊಳಿಸ್ಬೇಕು, ಅದಕ್ಕೆ ಮುಂದಾಗ್ತೀವಿ. ಇಷ್ಟನ್ನ ಆದಷ್ಟು ಬೇಗ ಸಾಲ್ವ್ ಮಾಡಿಕೊಡೋಕ್ಕೆ ನಮ್ಮ ಕಡೆಯಿಂದ ಪ್ರಯತ್ನ ಮಾಡಿ ಮುಗಿಸ್ಕೊಡ್ತೀವಿ.
ಭರತ್ ಕುಮಾರ್ ಎನ್, ಅಂಕಾಲಮಡುಗು. ಅಂಕಾಲಮಡುಗು ಗ್ರಾಮಸ್ಥರಿಂದ ನಾವು ಅರ್ಜಿ ಕೊಟ್ಟಿರೋದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ. ಇಲ್ಲಿ ನಮ್ಮ ಮುಖ್ಯ ರಸ್ತೆ, ಅಂಕಾಲಮಡುಗು ಮುಖ್ಯ ರಸ್ತೆ ಏನಿದೆ, ಇಲ್ಲಿ ಈ ಫುಟ್ಪಾತ್ ಇಲ್ದಿರ ಒತ್ತುವರಿ ಮಾಡಿದ್ದಾರೆ ಈ ರೋಡ್ನ. ಇದರಿಂದ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ತುಂಬ ಕಷ್ಟಕರವಾಗುತ್ತೆ. ಯಾಕಂದರೆ ಈಗ ಸಂಜೆ ಆದರೆ ನಮಗೆಲ್ಲ ರೈತರಲ್ವಾ, ರೈತಾಪಿ ವರ್ಗದವರು ಹಸುಗಳು ಅದು ಇದು ಇಟ್ಕೊಬರ್ತಾರೆ. ಯಾವುದಾದ್ರೂ ದೊಡ್ಡ ದೊಡ್ಡ ವೆಹಿಕಲ್ ವಾಹನಗಳೆಲ್ಲ ಸಂಚಾರ ಮಾಡುತ್ತೆ ರೋಡಲ್ಲಿ. ಅದರಿಂದ ಇದು ನಾವು ಅಧಿಕಾರಿಗಳಿಗೆ P W P W D ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಅವರಿಗೆ ಅರ್ಜಿ ಕೊಟ್ಬಿಟ್ಟು ಇದು ಏನು ಒತ್ತುವರಿ ಮಾಡಿದ್ದಾರೆ ಇದು ನಾವು ತೆರವುಗೊಳಿಸೋಕ್ಕೆ ಹಮ್ಮಿಕೊಂಡಿದ್ದೀವಿ ಅಷ್ಟೇ. ಗ್ರಾಮಸ್ಥರಿಂದ ಇದೆಲ್ಲ ಪ್ರತಿಯೊಬ್ಬರು ಇದಕ್ಕೆ ನಮಗೆ ಸಹಕರಿಸಿದ್ದಾರೆ. ಈಗ ಇಲ್ಲೇ ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿಯೊಬ್ಬರಿಗೂ ಇದೆ ಅನಾನುಕೂಲ ಇದೆಯಲ್ಲ, ಇದರಿಂದ ಇದು ತೆರವುಗೊಳಿಸಬೇಕಾಗಿ ಈಗ ನಮ್ಮ ಎ ಡಬ್ಲ್ಯೂ ಸರ್ ಬಂದು ನೋಡ್ತಾ ಇದ್ದಾರೆ ಅಷ್ಟೇ. ಈಗ ಇಲ್ಲಿಂದ ಈಗ ಮಾಡಿರೋದು ಇದು ಈ ಕಡೆ ಇದೆಯಲ್ಲ, ಇಲ್ಲಿಂದ ಹದಿನೈದು ಮೀಟರ್ ಎಕ್ಸ್ಟ್ರಾ ಬಂದಿದೆ ರೋಡು.
ಸರ್ವೆ ಮಾಡಿದ್ರು ಸರ್ವೆ ಮಾಡಿದ್ರಲ್ಲ ಹದಿನೈದು ಮೀಟ್ರ್ ಸರ್ವೆ ಮಾಡಿ.
ಈ ಕಡೆ ಏನು ಪ್ರತಿಯೊಬ್ಬ ಜಾಗದವರು ಒಪ್ಕೊಂಡಿದ್ದಾರೆ, ಆ ಕಡೆ ಜಮೀನವರು ಈ ಕಡೆ ಜಮೀನವರು ಎಲ್ಲ ಸಹಕರಿಸಿದ್ದಾರೆ. ರೋಡ್ದು ಏನೇ ಬಂದರೂ ಅದು ನಿಮ್ಗೆ ಎಲ್ಲಿದೆ ಮಾರ್ಕಿಂಗು ಅದು ನೀವು ಇದು ಮಾಡ್ಕೊಳ್ಳಿ, ನಾವು ಬಿಡೋಕ್ಕೆ ರೆಡಿ ಇದ್ದೀವಿ, ರೋಡು ಕರೆಕ್ಟಾಗಿರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಇದು ಮಾಡಿದ್ದಾರೆ ಎಲ್ಲರೂ.